ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ. ಇವತ್ತು ಏನೆಲ್ಲ ಸ್ಪೆಷಲ್ಲಾಗಿ ತೊಗೊಂಡು ಬಂದಿದ್ದೀನಿ ಅಂದರೆ, ನಾನು ಇವತ್ತು ದಿಲ್ ಪಸಂದ್ ಮನೇಲಿ ಯಾವ ರೀತಿ ಮಾಡ್ಕೋಬೋದಂತ ತೋರಿಸ್ಕೊಡ್ತೀನಿ. ನೀವು ಕೂಡ ಮನೆಯಲ್ಲೇ ಈ ರೀತಿಯಾಗಿ ಮಾಡ್ಕೋಬೋದು. ಹಾಗಿದ್ದರೆ ಯಾರಿಗಾದರೂ ದಿಲ್ ಪಸಂದ್ ಇಷ್ಟ ಇದ್ದರು ಇದ್ದರೆ ಖಂಡಿತವಾಗಿ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ನೋಡ್ಬೋದು.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಎಷ್ಟು ಸಖತ್ತಾಗಿ ದಿಲ್ ಪಸಂದ್ ಮನೆಯಲ್ಲೇ ಮಾಡಿದ್ದೀನಿ ನೋಡ್ಬೋದು.
ಬಾಯ್ ಫ್ರೆಂಡ್.
ನೋಡಿದ್ರೆ ತಿನ್ನಬೇಕಂತ ಅನಿಸುತ್ತೆ. ಬೇಕರಿಗಳಲ್ಲಿ ಸಿಗುವಂಥ ದಿಲ್ ಪಸಂದ್ ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬೋದು ನೋಡಿ.
ನಾಂದಿకి
ಕಡಿಮೆ ದುಡ್ಡು ಖರ್ಚಲ್ಲಿ ಮನೇಲಿ ಎಷ್ಟು ಈಸಿಯಾಗಿ ಮಾಡುವಂಥ ದಿಲ್ ಪಸಂದ್ ನೋಡೋಣ ಬನ್ನಿ.
ಕರೆಕ್ಟ್ ಹೇಳಿನ. ಬಾಯ್.
ದಿಲ್ ಪಸಂದ್ ಮಾಡೋದಕ್ಕೆ ಫಸ್ಟಿಗೆ ಏನು ಮಾಡಬೇಕಂದ್ರೆ, ನಾವು ಇಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಎರಡು ಬಟ್ಲಷ್ಟು ಮೈದಾ ಹಿಟ್ಟು ತೊಗೊಂಡಿರೋದು ನೋಡಿ. ಇದೇ ಬಟ್ಲಿನಿಂದ ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಎರಡು ಬಟ್ಲಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊಳ್ತೀನಿ. ಮಾಮೂಲಿ ಸಿಂಪಲಾಗಿ ಮಾಡುವುದು, ಆದರೂ ಕೂಡ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಹಿಟ್ಟು ಕಲಿಸ್ಕೊಳ್ತೀನಿ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ಈಗ ನಾನಿದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹಿಟ್ಟು ಮೆದುವಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ತೀನಿ. ಎಷ್ಟು ಹಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತೀವಿ ಅಷ್ಟೇ ಹಿಟ್ಟು ಚೆನ್ನಾಗಿ ಬರುತ್ತೆ. ಅದು ಆವಾಗಲೇ ದಿಲ್ ಪಸಂದ್ ಕೂಡ ಟೇಸ್ಟ್ ಆಗುತ್ತೆ. ನೀವು ಮೈದಾ ಹಿಟ್ಟಿನ ಬದಲಾಗಿ ಗೋಧಿ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು ನಿಮಗೆ ಇಷ್ಟ ಇದ್ದರೆ. ಇವಾಗ ಇದು ನಾನು ಹಿಟ್ಟು ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಇಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಇರಬೇಕಾಗತ್ತೆ, ಹಾಗಾಗಿ ನೋಡಿ ಇಲ್ಲಿ ಗಟ್ಟಿಯಾಗಿ ಹಿಟ್ಟು ಕಲಿಸ್ಕೊಂಡು ರೆಡಿ ಮಾಡ್ಕೊಂಡಾಯಿತು. ಇದು ಹಿಟ್ಟು ನಾನೀಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗತ್ತೆ. ಹಾಗಾಗಿ ಬೇರೆ ಬೌಲಲ್ಲಿ ತೆಗೆದು ಇಟ್ಕೊಂಡು ಬಿಡ್ತೀನಿ. ಈಗ ಮುಂದೆ ಏನು ಮಾಡಬೇಕಂದ್ರೆ ನೋಡಿ, ಒಳಗಡೆ ಫಿಲಪ್ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತಲ್ವ, ಹಾಗಾದರೆ ನಾನಿಲ್ಲಿ ಒಣ ಕೊಬ್ಬರಿ ತುರಿದಿರೋಂಥ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ನೀವು ಕೂಡ ಮನೇಲಿದ್ದರೆ ಒಣ ಕೊಬ್ಬರಿ ತೊಗೋಬೋದು, ಇಲ್ಲಾಂದರೆ ಹಸಿ ಕೊಬ್ಬರಿ ತುರಿ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಂಡು ತೊಗೋಬೋದು ತುರಿದಿರೋದು. ಇದಕ್ಕೆ ಟುಟಿ ಫುಟಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಕ್ಕಳಿಗೆ ಇಷ್ಟ ಆಗುತ್ತಲ್ಲ ಟುಟಿ ಫುಟಿ, ಚೆನ್ನಾಗಿದ್ದರೆ ಸೂಪರಾಗಿ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಇವಾಗ ಟುಟಿ ಫುಟಿ ಕೂಡ ಮಾರ್ಕೆಟ್ನಲ್ಲಿ ಸಿಕ್ಕೇ ಸಿಗುತ್ತೆ, ನೀವು ಕೂಡ ತಂದು ಹಾಕ್ಕೋಬೋದು. ಅದ್ರ ಜೊತೆಗೆ ನಾನು ಇದಕ್ಕೆ ಪುಡಿ ಮಾಡಿರುವಂಥ ಸಕ್ಕರೆ ಪುಡಿ, ಮಿಕ್ಸಿಲಿ ಚೆನ್ನಾಗಿ ಪುಡಿ ಮಾಡಿಕೊಂಡಿರೋಂಥ ಸಕ್ಕರೆ ಪುಡಿ ಹಾಕ್ಕೊಂಡಿದ್ದೀನಿ ಒಂದು ಬಟ್ಲಷ್ಟು. ಅದಕ್ಕೆ ಏಲಕ್ಕಿ ಪೌಡ್ರ್ ಕೂಡ ಸಕ್ಕರೆ ಪುಡಿಯಲ್ಲಿ ಮಿಕ್ಸ್ ಮಾಡಿ ಮತ್ತು ಅದು ಕೂಡ ಪುಡಿ ಮಾಡ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಡ್ರೈ ಫ್ರೂಟ್ ಇಷ್ಟ ಇದ್ದರೆ ಅದು ಕೂಡ ಹಾಕ್ಕೋಬೋದು. ಏನೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅದೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು, ಸಖತ್ತಾಗತ್ತೆ. ಈಗ ನೋಡಿ ಎಲ್ಲ ಕೂಡ ಹಾಕ್ಕೊಂಡು ನಾನೆಲ್ಲ ಕೂಡ ಕಲಸ್ಕೊಂಡಿದ್ದೀನಿ. ಸ್ವೀಟ್ ಆಗಿದೆ ಅಲ್ಲ ಅಂತ ನೋಡ್ಕೋಬೋದು. ಹಾಕಿದೆ ಅಂದರೆ ಚೆನ್ನಾಗಿ, ಇನ್ನೂ ಕಡಿಮೆ ಇದ್ದರೆ ಇನ್ನೂ ಕೂಡ ಹಾಕ್ಕೊಂಡು ಮಾಡ್ಕೋಬೋದು ಸ್ವೀಟು. ಇವಾಗ ಇದೆಲ್ಲ ಕಲಸ್ಕೊಂಡಾಯ್ತಲ್ವ, ಇದಕ್ಕೆ ಏನು ಮಾಡಬೇಕಂದ್ರೆ ನಾನು ಸ್ವಲ್ಪ ಬೆಣ್ಣೆ ಕಾಸ್ಕೊಂಡಿದ್ದೀನಿ. ಅಂದರೆ ತುಪ್ಪ ಕಾಸ್ಕೊಂಡ್ರೆ ತುಪ್ಪ ಕೂಡ ಕಾಸ್ಕೋಬೋದು, ಬೆಣ್ಣೆ ಕೂಡ ಚೆನ್ನಾಗಿ ಸ್ವಲ್ಪ ಮೆಲ್ಟ್ ಮಾಡ್ಕೊಂಡು ಹಾಕ್ಕೋಬೋದು, ಚೆನ್ನಾಗಾಗುತ್ತೆ ಬೆಣ್ಣೆ ಹಾಕೋದ್ರಿಂದ. ನಾನು ಸ್ವಲ್ಪ ಬೆಣ್ಣೆ ಗಟ್ಟಿ ಇತ್ತು, ಅದಕ್ಕಾಗಿ ಸ್ವಲ್ಪ ಮೆಲ್ಟ್ ಮಾಡ್ಕೊಂಡು ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಬೆಣ್ಣೆ ಹಾಕ್ಕೊಂಡು ಒಂದು ಸರ್ತಿ ಮತ್ತೆ ಎಲ್ಲ ಚೆನ್ನಾಗಿ ಕಲಸ್ಕೋಬೇಕು.
ಇವಾಗ ನೋಡಿ ಎಲ್ಲ ಕೂಡ ಕಲಸ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಅದು ಉದುರುದ್ರಾಗಿದ್ದರೆ ಅದು ಒಳಗಡೆ ಫಿಲಪ್ ಮಾಡಿರ್ತೀವಲ್ಲ, ಅದು ಏನಾಗುತ್ತೆ ಅಂದರೆ ಚೆನ್ನಾಗಿ ಟೇಸ್ಟ್ ಕೊಡೋದಿಲ್ಲ. ಅದಕ್ಕೆ ಸ್ವಲ್ಪ ಒಂಥರ ಟೇಸ್ಟ್ ಬರಬೇಕಂದ್ರೆ ತುಪ್ಪ ಇಲ್ಲ ಅಂದರೆ ಬೆಣ್ಣೆ ಹಾಕೋಬೋದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಕಲಸಿ ಒಂದು ಬೇರೆ ಪ್ಲೇಟ್ನಲ್ಲಿ ತೆಗೆದು ಇಟ್ಕೊಂಡಿರೋದು. ಬನ್ನಿ ಇವಾಗ ಹಿಟ್ಟು ಕೂಡ ರೆಸ್ಟ್ ಮಾಡಾಯ್ತಲ್ವ, ಅದು ಹಿಟ್ಟು ರೆಸ್ಟ್ ಆಗಿದೆ ಅಲ್ವ ಅಂತ ನೋಡಿಬಿಡಿ. ಹಿಟ್ಟು ಚೆನ್ನಾಗಿ ಮೆದುವಾಗಿರೋದು. ಇವಾಗ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಂಡು ಬರ್ತೀನಿ ಬನ್ನಿ. ಇವಾಗ ನಾನು ಹಿಟ್ಟು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮತ್ತೆ ಮಾಡ್ಕೊಳ್ತಾ ಇದ್ದೀನಿ. ಈಗ ದಪ್ಪ ದಪ್ಪ ಉಳ್ಳೆ ಮಾಡ್ಕೊಂಡಿರೋದು ನೋಡಿ, ಚಪಾತಿ ಉಳ್ಳೆ ಮಾಡ್ಕೊಳ್ತೀರ ಅದಕ್ಕಿಂತ ಸ್ವಲ್ಪ ಡಬಲೇ ಇರಲಿ ಉಳ್ಳೆ. ಇವಾಗ ಹಿಟ್ಟು ಹಾಕಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ಚೆನ್ನಾಗಿ ಚಪಾತಿಗಿಂತ ಸ್ವಲ್ಪ ದೊಡ್ಡದಾದರೂ ಕೂಡ ಪರವಾಗಿಲ್ಲ, ಲಟ್ಟಿಸ್ಕೊಳ್ಳಿ. ಸ್ವಲ್ಪ ಡ್ರೈ ಫುಡಿಂದ ಮುಂದಾಯಿತು ನೋಡಿ. ಇವಾಗ ನೋಡಿ ಚಪಾತಿಗಿಂತ ದೊಡ್ಡ ಸೈಜೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ದೊಡ್ಡ ಸೈಜಲ್ಲಿ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಪೂರ್ತಿಯಾಗಿ ಲಟ್ಟಿಸ್ಕೊಂಡಾದಮೇಲೆ ನಾನು ಉಳಿದಿರೋಂಥ ಬೆಣ್ಣೆ ಇರುತ್ತಲ್ವ, ಮೆಲ್ಟ್ ಮಾಡಿರೋಂಥ ಬೆಣ್ಣೆ, ಅದೇನು ಮಾಡಬೇಕಂದ್ರೆ ಮೇಲೆ ಚಪಾತಿ ಈ ರೀತಿ ಲಟ್ಟಿಸ್ಕೊಂಡಿರ್ತೀವಿ ಅದ್ರ ಮೇಲೆ ಹಾಕ್ಕೊಂಡು ಅದಕ್ಕೆ ಹಿಟ್ಟು ಅಪ್ಲೈ ಮಾಡಿ ಚೆನ್ನಾಗಿ ಹಿಟ್ಟೆಲ್ಲ ಚೆನ್ನಾಗಿ ಸವರ್ಕೋಬೇಕು ಅದರಲ್ಲಿ. ಮತ್ತು ಅದ್ರ ಮೇಲೆ ಬೆಣ್ಣೆ ಮತ್ತು ಹಿಟ್ಟು ಚೆನ್ನಾಗಿ ಹಚ್ಕೊಳ್ಳಿ. ಎಷ್ಟು ಚೆನ್ನಾಗಿ ಹಚ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಅದು ಟೇಸ್ಟ್ ಆಗುತ್ತೆ ಒಂಥರ ದಿಲ್ ಪಸಂದ್. ಇವಾಗ ನೋಡಿ ಫೋಲ್ಡ್ ಮಾಡ್ತಾಯಿದ್ದೀನಿ ನಾನು. ಈ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಲ್ಲ, ಇದೇ ಥರವಾಗಿ ಫೋಲ್ಡ್ ಮಾಡ್ತಾ ಮತ್ತು ಅದ್ಮೇಲೆ ಸ್ವಲ್ಪ ಬೆಣ್ಣೆ ಮತ್ತು ಹಿಟ್ಟು ಕೈಯಿಂದ ಚೆನ್ನಾಗಿ ಹಚ್ತಾನೆ ಫೋಲ್ಡ್ ಮಾಡ್ತಾ ಹೋಗಿ. ಚಪಾತಿಗೆ ಯಾವ ರೀತಿ ನೀವು ಫೋಲ್ಡ್ ಮಾಡ್ತಿರಲ್ಲ ಅದಕ್ಕಿಂತ ಸ್ವಲ್ಪ ಲೇಯರ್ ಲೇಯರ್ ಬರಬೇಕಂದ್ರೆ ಜಾಸ್ತಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ ನೋಡಿ. ಈ ರೀತಿ ನಾನು ಫೋಲ್ಡ್ ಮಾಡ್ಕೊಂಡಾಯಿತು. ಫೋಲ್ಡ್ ಮಾಡ್ಕೊಂಡ್ಮೇಲೆ ಮತ್ತೆ ನಾನು ಇವಾಗ ಲಟ್ಟಿಸ್ಕೊಳ್ತಾ ಇದ್ದೀನಿ ಹಿಟ್ಟು ಹಾಕಿ. ಒಳಗಡೆ ಹಿಟ್ಟು ಚೆನ್ನಾಗಿ ಹಾಕ್ಕೊಳ್ತೀವಲ್ಲ, ಅದೇನಾಗುತ್ತೆ ಅಂದರೆ ಒಂಥರ ಕುಸುರು ಕುಸುರಾಗಿ ಬರುತ್ತೆ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈಗ ನೋಡಿ ಮತ್ತೆ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಈಗ ಲಟ್ಟು ಇಷ್ಟು ಚೆನ್ನಾಗಿ ಮತ್ತೊಂದು ಸರ್ತಿ ಲಟ್ಟಿಸ್ಕೋಬೇಕು. ಈಗ ನೋಡಿ ಮತ್ತೆ ಲಟ್ಟಿಸ್ಕೊಂಡಿದ್ದೀನಲ್ವ, ಮತ್ತೆ ಬೆಣ್ಣೆ ಹಚ್ಕೊಂಡು ಮತ್ತೆ ಸ್ವಲ್ಪ ಹಿಟ್ಟು ಉದುರಿಸ್ಕೊಂಡು ಮತ್ತೆ ನಾವು ಈ ರೀತಿ ರೌಂಡ್ ರೌಂಡಾಗಿ ಮಾಡ್ಕೋಬೇಕು. ಈ ರೀತಿ ರೌಂಡ್ ಮಾಡ್ಕೊಂಡಾದ್ಮೇಲೆ ನಾನು ಇವಾಗ ಇದು ಕಟ್ ಮಾಡ್ಕೊಳ್ತೀನಿ. ಈ ರೀತಿ ಯಾಕೆ ಮಾಡ್ಕೊಂಡಿದ್ದೀನಿ ಅಂದರೆ ಒಂಥರ ನಮಗೆ ಕುಸುರು ಕುಸುರಾಗಿ ಬರಬೇಕು, ಒಂಥರ ಪದ್ರ ಪದರಾಗಿ ಒಳಗಡೆ ಚೆನ್ನಾಗಿ ಕುರುಮ್ ಕುರುಮ್ ಅನ್ಬೇಕಂದ್ರೆ ಈ ರೀತಿ ಮಾಡ್ಕೊಳ್ಳೇಬೇಕಾಗತ್ತೆ. ಇವಾಗ ಇದರಲ್ಲಿ ನಾನು ನಾಲ್ಕು ಭಾಗ ಕಟ್ ಮಾಡಿಕೊಂಡೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿ ಈ ರೀತಿ ಬಂದಿರೋ ಪದ್ರ ಪದರಾಗಿರೋದು ಈ ರೀತಿ ಒತ್ಕೋಬೇಕಾಗತ್ತೆ. ಈಗ ನೋಡಿ ಈ ರೀತಿ ನಾನು ಒತ್ತಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾನು ಲಟ್ಟಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಜಾಸ್ತಿ ಹಿಟ್ಟಿಗೆ ಪ್ರೆಷರ್ ಹಾಕಬೇಡಿ, ಯಾಕಂದರೆ ನಾವು ಪದ್ರ ಪದರಾಗಿ ಬಿಟ್ಕೊಂಡಿರೋದು ಏನಾಗುತ್ತೆ ಅಂದರೆ ಮೆತ್ಕೊಂಡು ಬಿಡುತ್ತೆ. ಹಾಗಾದರೆ ಸ್ವಲ್ಪ ಪ್ರೆಷರ್ ಹಾಕಿ ನಾವು ಈ ರೀತಿ ಲಟ್ಟಿಸ್ಕೋಬೇಕು.
ಈಗ ನಾನು ಎರಡೂ ಕೂಡ ಲಟ್ಟಿಸ್ಕೊಂಡಾಯ್ತಲ್ವ, ಇವಾಗ ನಾವು ಫಿಲಪ್ ಮಾಡ್ಕೊಳ್ಳೋಣ ಮಧ್ಯದಲ್ಲಿ. ಈ ರೀತಿ ಮಧ್ಯದಲ್ಲಿ ಜಾಸ್ತಿನೇ ಇಟ್ಕೋಬೇಕು. ಇವಾಗ ನೋಡಿ, ಮಧ್ಯದಲ್ಲಿ ಸ್ವಲ್ಪ ಎಷ್ಟು ಜಾಸ್ತಿ ಇಟ್ಕೊಳ್ತೀವಲ್ಲ ಅಷ್ಟು ಚೆನ್ನಾಗಿರುತ್ತೆ. ನಾನು ಎರಡೂ ಕೂಡ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಎರಡಂದರೆ ನಾಲ್ಕು ಭಾಗದಷ್ಟು ಬೇಕಾಗುತ್ತೆ. ಇಲ್ಲಾಂದರೆ ಈ ರೀತಿ ಚಪಾತಿಗೆ ಯಾವ ರೀತಿ ನಾವು ಹೂರಣ ತುಂಬ್ಕೊಳ್ತೀವಿ ಅಲ್ಲ, ಅದೇ ರೀತಿ ಮಾಡ್ಕೋಬೋದು. ಆ ರೀತಿ ಮಾಡೋದಕ್ಕಿಂತ ಈ ಥರ ಮಾಡ್ಕೊಂಡ್ವಿ ಅಂದರೆ ಚೆನ್ನಾಗಾಗತ್ತೆ. ಈ ಥರ ಕೂಡ ತೋರಿಸ್ತಾ ಇದ್ದೀನಿ ಈಸಿಯಾಗಿ ನಿಮ್ಗೆ ಎರಡೂ ಕೂಡ. ಸಣ್ಣ ಸಣ್ಣ ಮಕ್ಕಳಿಗೆ ಚಿಕ್ಕ ಸೈಜ್ ಬೇಕಂದರೆ ಈ ರೀತಿ ಮಾಡ್ಕೊಳ್ಳಿ. ನಮ್ಗೆ ಎರಡು ಥರ ತುಂಬಿ ತೋರಿಸ್ತೀನಿ ನೋಡಿ. ಚಿಕ್ಕ ಮಕ್ಕಳಿಗೆ ಬೇಕಾದರೆ ಈ ರೀತಿ ತುಂಬಿ ನಾವು ಈ ರೀತಿ ಸ್ವಲ್ಪ ಹಿಟ್ಟಿನಿಂದ ಒತ್ಕೊಂಡು ಇಟ್ಕೋಬೋದು ಸೈಡಿಗೆ. ಇನ್ನೊಂದು ಏನು ಮಾಡಿದ್ದೀನಿ ಅಂದರೆ ಈ ರೀತಿ ಮಧ್ಯದಲ್ಲಿ ತುಂಬಿಕೊಂಡು ಅದ್ರ ಮೇಲೆ ಚಪಾತಿ ಮತ್ತು ಮೆತ್ತಿಸ್ಕೊಂಡಿದ್ದೀನಿ. ಮತ್ತೊಂದು ಲಟ್ಟಿಸಿರುವಂಥ ಚಪಾತಿ ಲಟ್ಟಿಸಿರೋ ಮೆತ್ತಿಸಿ ಉಳಿದಿರೋ ಭಾಗ ಈ ಸೈಡಿಗೆ ಬಂದಿರುತ್ತಲ್ಲ, ಅದೇ ಈ ರೀತಿ ಮಾಡಬೇಕು. ಬೇಕ್ರಿಗಳಲ್ಲಿ ಸೈಡಿಗೆ ಏನು ಮಾಡ್ತಾರೆ ಅಂದರೆ ಇದೇ ಥರವಾಗಿ ಮಾಡ್ತಾರೆ ನೋಡಿ. ಈ ಥರವಾಗಿ ಕೂಡ ಮಾಡ್ಕೋಬೋದು. ಸ್ವಲ್ಪ ವಿಡಿಯೋ ಎಲ್ಲೋ ಸ್ಕಿಪ್ ಆಯಿತು, ನಿಮ್ಗೆ ಎರಡು ಭಾಗ ತೋರಿಸ್ತಿದ್ದೀನಿ. ಒಂದು ಏನಂದರೆ ಲಟ್ಸಿರೋ ಭಾಗ ಕೆಳಗಡೆ ಇಟ್ಕೊಂಡು ಮಧ್ಯದಲ್ಲಿ ತುಂಬಿಕೊಂಡು ಅದ್ರ ಮೇಲೆ ಚಪಾತಿ ಇನ್ನೊಂದು ಮುಚ್ಕೊಂಡು ಈ ರೀತಿ ಮ ಮೇಲೆ ಶೇಪ್ ಕೊಡಬೇಕು. ಇವಾಗ ನಾನು ಒಂದು ಕೇಕ್ ಟಿನ್ ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಬೆಣ್ಣೆ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಬೆಣ್ಣೆ ಹಚ್ಕೊಂಡು ಈಗ ನಾವು ಈ ರೀತಿ ಕೈಯಿಂದ ಒತ್ಕೊಂಡಿರ್ತೀವಲ್ಲ, ಅದಕ್ಕೆ ಕೆಳಗಡೆ ಭಾಗಕ್ಕೂ ಕೂಡ ತುಂಬ ಚೆನ್ನಾಗಿ ಬೆಣ್ಣೆ ಹಚ್ಕೊಂಡು ಈಗ ಕೇಕ್ ಟಿನಲ್ಲಿ ಇಟ್ಕೊಂಡು ಮೇಲೆ ಭಾಗ ಕೂಡ ಚೆನ್ನಾಗಿ ನೀವು ಬೆಣ್ಣೆ ಹಚ್ಕೋಬೋದು. ಇದು ನಾನು ಬೇಕ್ ಮಾಡ್ತಾ ಇದ್ದೀನಲ್ಲ, ಯಾವ ರೀತಿ ಅಂದರೆ ಮನೆಯಲ್ಲಿ ಸಿಂಪಲಾಗಿ ಬೇಕ್ ಮಾಡೋದು ಕೂಡ ತೋರಿಸ್ತೀನಿ. ಈಗ ನಾವು ಇಡೋಕ್ಕಿಂತ ಮುಂಚೆ ಅದಕ್ಕೆ ಮೇಲೆ ಭಾಗದಲ್ಲಿ ಹಾಲು ಹಚ್ಕೋಬೇಕು. ಹಾಲು ಹಚ್ಚೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿ ನಾನು ಕಡೆ ತುಂಬಾ ಚೆನ್ನಾಗಿ ಫ್ರೀ ಹೀಟ್ ಇಟ್ಕೊಂಡಿದ್ದೆ ಒಂದು ಹತ್ತು ನಿಮಿಷ. ಆಮೇಲೆ ಫ್ರೀ ಹೀಟ್ ಆದಮೇಲೆ ಒಳಗಡೆ ಸ್ಟ್ಯಾಂಡ್ ಇಟ್ಕೊಂಡು ಈಗ ನಾನು ಕೇಕ್ ಟಿನ್ ಇಟ್ಕೊಂಡು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತೊಗೊಳುತ್ತೆ ಚೆನ್ನಾಗಿ ಬೇಕಾಗೋದಕ್ಕೆ. ಈಗ ನೋಡಿ ಚೆನ್ನಾಗಿ ಬೇಕಾಗಿರೋದು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಲರ್ ಬಂದಿರೋದಂತ. ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದಲ್ವಾ. ಈ ರೀತಿ ಮನೆಯಲ್ಲಿ ಸಿಂಪಲಾಗಿ ದಿಲ್ ಪಸಂದ್ ಮಾಡ್ಕೋಬೋದು ನೋಡಿ. ಈಗ ನಾನು ಸಣ್ಣ ಸಣ್ಣ ದಿಲ್ ಪಸಂದ್ ಕೂಡ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಇದೇ ಪ್ರೊಸೆಸಿಂಗ್ನಲ್ಲಿ ಕೂಡ ಅವು ಕೂಡ ಚೆನ್ನಾಗಿ ಬೇಕ್ ಮಾಡ್ಕೊಳ್ತೀನಿ ನೋಡಿ. ನಿಮ್ಮ ಹತ್ರ ಮೈಕ್ರೋವೇವ್ ಇದ್ದರೆ ಮೈಕ್ರೋವೇವಲ್ಲಿ ಕೂಡ ಮಾಡ್ಕೋಬೋದು ನೋಡಿ. ದೊಡ್ಡ ಸೈಜು ಸಣ್ಣ ಸೈಜ್ ಎರಡೂ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿರೋದು, ಎಷ್ಟು ಕ್ರಿಸ್ಪಿಯಾಗಿ ಬಂದಿರೋದಂತ. ವಾವ್, ಸೂಪರಾಗಿರೋದು. ಒಳಗಡೆ ಫಿಲಪ್ ಕೂಡ ನೋಡಿದ್ರೆ ನೀವು ವಾವ್ ಅನಿಸ್ತಾ ಇರೋದು ತಿನ್ನೋದಕ್ಕೆ. ನನಗೆ ಕೂಡ ಬಾಯಿಗೆ ನೀರು ಬರ್ತಾ ಇರೋದು, ತಿಂದಿದ್ದೀನಿ ಅಂದರೂ ಕೂಡ ನೋಡ್ತಾ ವಿಡಿಯೋದಲ್ಲಿ ಮಾತಾಡ್ತಾ ಮತ್ತೆ ಬಾಯಿಗೆ ನೀರು ಬರ್ತಾ ಇರೋದು ನೋಡಿ. ನಂಗಂದ್ರೆ ಫೇವ್ರೆಟ್ ದಿಲ್ ಪಸಂದ್ ಇಷ್ಟನೇ ನೋಡಿ. ನಿಮಗೂ ಕೂಡ ಇಷ್ಟ ಇರೋ ಇದ್ದರೆ ಖಂಡಿತವಾಗಿ ಮನೆಯಲ್ಲಿ ದಿಲ್ ಪಸಂದ್ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.